ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮನಸ್ಸಿನಿಂದ ಮನಸ್ಸನ್ನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ ನೀ ತಿಳಿಯೋ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಒಳಗೆ ರಂಗೋಲಿ ಹಾಕಿ ದೀಪ ಬೆಳಗಿದ್ದಾಗೈತೆ. ಇನ್ನೇನಿದ್ರು ಹೊರಗೆ ಹೋಗಿ ದೀಪ ಹಚ್ಬೇಕು. ಎಲ್ಲ ಕಡೆಗೆ ದೀಪ ಇಟ್ಟು ಎಣ್ಣೆ ಹಾಕಿ ಬಂದೀನಿ. ಈ ದೀಪ ತಗೊಂಡೋಗಿ ದೀಪ ಬೆಳಗ್ತೀವಿ. ಅತ್ತೆ, ಅತ್ತೆ ಅವ್ರ ಅನ್ನ ಇಸ್ ಬರ್ತೀನಂತ ಹೋಗಿದ್ರು. ಅತ್ತೆ ಏನ್ ಮಾಡತ್ತೀರಿ? ಓ ಹ್ಞೂ ಹ್ಞೂ ಬಂದವ ಆತಿಲ್ಲಿದೆ. ಹ್ಞೂ ನಡಿ, ಹಂಗಾದ್ರೆ ಹೊರಗೆ ಹೋಗೋಣ. ಹ್ಞೂ ಆಯ್ತ್ರಿ ಅತ್ತೆ. ನೀವು ಬೇರೆ ಸೀರೆ ಉಟ್ಕೋಬೇಕಿನಿಲ್ರಿ, ನನಗಷ್ಟ ಉಟ್ಕೊಳಕ್ ಹೇಳಿ ನೀವು ಅದೇ ಸೀರೆ ಉಟ್ಕೊಂಡಿರಿ. ಇದ್ರ ಇರ್ತೈತ್ ನಡಿಯವ, ನಮ್ಮಂತ ವಯಸ್ಸಾದ ಮುದ್ಕಿಯರು ಯಾರು ನೋಡ್ತಾರೆ? ಏನಾಗಿಲ್ಲ, ಇದ್ ನೋಡಿ ಹೊಸಾದಿದ್ದಂಗೆ ಐತೆ. ಮುಂಜಾನೆ ಉಟ್ಕೊಂಡಿದ್ದೆ. ನಿನಗೆ ಯಾಕೆ ಬೇರೆ ಉಟ್ಕೊಂಡೆ ಅಂದ್ರೆ ಮುಂಜಾನೆ ಅದು ಇದು ಕೆಲಸ ಮಾಡ ಮಾಡಿದ್ದೆ, ಮತ್ತೆ ಅಲ್ಲಿ ಚಕ್ಲಿ ಮಾಡೋ ಹಿಟ್ಟು ಅವು ಇವು ಸೀರೆಗೆ ಹಂಗ ಕಾಣ್ತಿತ್ತೆ, ಗಬ್ಬಾಗಿತ್ತೆ, ಅದಕ್ಕೆ ಬೇರೆ ಉಟ್ಕೊಂಡವ. ಇವ್ರೇನು ಹೊರಗಿದ್ದಾರೆ? ಗುಂಡಾ ಪುಟ್ಟಿ, what my dear ಅಜ್ಜಿ, ಕರ್ದೆ? ಹ್ಞೂ ಕರದ್ನಪ್ಪ. ಒಂದ್ ಮುಂಜಾನೆದ ಪಟಾಕಿ ಯಾವಾಗ ಹಚ್ಚೋದು ಯಾವಾಗ ಹಚ್ಚೋದು ಅನ್ನತ್ತಿದ್ರಿ, ಈಗ ಎಲ್ಲಿ ಹೋದ್ರಂತ ನೋಡಕ್ ಕರಿದ್ನಿ. ಹೌದು, ಅದೇನದ್ ಕೈಯಾಗ? ಇದೆ ಸುರ್ಸುರ್ ಬತ್ತಿ ಅಜ್ಜಿ. ಏ ಬಾಡ, ಸುರ್ಸುರ್ ಬತ್ತಿ ನನ್ನ ಕಣ್ಣಿಗೂ ಕಾಣತೈತೆ. ಆ ಕೈಯಾಗ ಹಿಡ್ಕೊಂಡಿ ನೋಡು ಕೆಂಪಗ, ಅದೇನದ? ಅದೇ ಮೇಲೆ ಟುಸ್ ಅಂತ ಹೋಗ್ತೈತೆ ನೋಡು, ಅದಲ್ಲ ಅದೇ? ಇದು ಕೇಳತ್ತೀನಿ ನೀನು? ಹ್ಞೂ ಅಜ್ಜಿ, ಟುಸ್ ಅಂತ ಹೋಗ್ತೈತೆ ನೋಡು, ಅದ ಇದೆ. ಇದಾದ್ರೆ ಸುರ್ಸುರ್ ಬತ್ತಿ. ಹ್ಮ್, ಮತ್ತೆ ಎಷ್ಟ್ ಚಂದ ಹೇಳತ್ತನ್ ನೋಡು, ಟುಸ್ ಅಂತ ಹೋಗೋದಂತೆ. ಮೊದ್ಲು ಅದನ್ನ ತಗೊಂಡ್ ಹೊರಗ್ ನಡಿ ಹೇಳ್ತೀನಿ. ಎಲ್ಲಾದ್ರ ದೀಪ ಕಚ್ಚಿ ಅದು ಟುಸ್ ಅಂತ ನನ್ನ ಕಡೆಗ್ ಬಂದ್ರ ಏನ್ ಗತಿ? ಹ್ಮ್ ಏನೇನವ ಇವಾಗಿನ ಹುಡುಗರು. ಅದನ್ನ ಯಾಕೆ ಕೊಟ್ಟ ನಿಮ್ಮಪ್ಪ? ರಾಜು ಅಪ್ಪಯ್ಯ, ಮೊದ್ಲು ಇಸ್ಕೋ ಇವ್ನ ಕೈಯಾಗಿದ್ದದ್ ಬಾಂಬ್. ಏ ಬಾಂಬ್ ಅಲ್ಲ ಅಜ್ಜಿ, ಬಾನ ಇದೆ. ಅದ್ ಯಾವ್ದದ ಇರ್ಲಿ, ಮೊದ್ಲು ಹೊರಗ್ ತಗೊಂಡ್ ನಡಿ, ನಿಮ್ಮ ಅಪ್ಪನ ಕೈಯಾಗ ಕೊಡೋದು. ಅದ ಹಂಗ ದೀಪಕ್ ಅದು ಹಚ್ಚೋದಲ್ಲ ನೋಡು, ಈಗ ಹೇಳತ್ತೀನಿ. ಮತ್ತೆ ಎಲ್ಲಾದ್ರ ಹಚ್ಚಿ ಗಿಚ್ಚಿ ಕೈಯಾಗ ಡಮಾರ ಅಂದ್ರ ಕೈ ಹೋಗ ಬಿಡ್ತಾವ ನೋಡು. ಮೊದ್ಲ ಇರವ ಇಟ್ಟಿಟ್ ಕೈ ಇದಾವ, ಅದ್ರಾಗ ಈ ಪಟಾಕಿ ಗಿಟಾಕಿ ಡಮ್ ಅಂತಂದ್ರ ಕೈಯ ಇರೋ ಕೈ ಹೋಗ್ತಾವ. ಅವು ಬಾಟಲ್ ಇರ್ತೈತ್ ನೋಡು, ಗಾಜಿನ ಬಾಟಲ್, ಅದ್ರಾಗ ಇಟ್ಟು ಹಚ್ಚೋದದ ಬಾನ ಅದ, ಗೊತ್ತೈತೇನು? ಅವು ನಿಮ್ಮ ಅಪ್ಪನ ಕೈಯಾಗ ಕೊಟ್ಟು ಸುರ್ಸುರ್ ಬತ್ತಿ ಒಂದ್ ಹಚ್ಚ್ರಿ ಹೋಗ್ರಿ ಹೇಳ್ತೀನಿ. ಆಮೇಲೆ ಇವು ಏನು ಬಾಂಬು ಅವು ಇವು ಇದಾವ ನೋಡಿ, ದೊಡ್ಡ ದೊಡ್ಡ ಪಟಾಕಿ ಅವು ಮೇಲೆ ಹೋಗಿ ಡಸ್ ಪುಸ್ ಅನ್ನೋದು. ಹ್ಞೂ ಅವನ ಆಮೇಲೆ ಹಚ್ಚುವಂತ್ರಿ. ಸರಿ ಸರಿ ಗಂಗಾ ನಡಿ, ಹೊರಗೆ ಹೋಗೋಣ, ಏನೇನು ಮಾಡತ್ತಾರ ನೋಡೋಣ ಅವ್ರು. ಈಗ ಏನು ಸುರ್ಸುರ್ ಬತ್ತಿ ಹಚ್ಕೋತಿ ದೀಪಕ್? ಹ್ಞೂ ಹಚ್ಕೋ ಬೇಗ.
ಹ್ಮ್ ಹೋಗ್ತೀನಿ ಅಲ್ಲಿ ಹೊರಗ್ ದೀಪ ಇಲ್ಲ, ಅದಕ್ಕ ಇಲ್ಲಿ ಸುರು ಸುರು ಬತ್ತಿ ಹಚ್ಕೊಂಡು ಹೋಗೋಣಂತ ಬಂದಿದ್ನಿ. ತುಳಸಿ ಕಟ್ಟೆ ಮುಂದೆ ಒಂದ್ ಎರಡು ಇಟ್ಟಿರೋ ಇದು ಎಲ್ಲಿ ಎಣ್ಣೆ ಖಾಲಿ ಆಗಿದಾವ ಏನ ಗಾಳಿಗೆ ಆರ ಹೋಗಿದಾವ ಏನವ. ಆತಾತ್ ನಡಿ, ಈಗ ಇವು ದೀಪ ತಗೊಂಡ್ ಬಂದೆ, ಅಲ್ಲಿ ಎಣ್ಣೆ ಹಾಕಿ ದೀಪ ಇಟ್ಟಿರೋ ಇದಾವೆ. ಎಲ್ಲಾ ಕಡೆಗೆ ದೀಪ ಹಚ್ಚಿ ಉಳ್ದಿರೋ ಇವು ಪಟಾಕಿ ಅವು ಇವು ಹಚ್ಚೋಣಂತ್ರಿ. ಹ್ಮ್ ನಡ್ರಿ. ಅಜ್ಜಿ ಅಜ್ಜಿ ಇದು ಒಂದ ಒಂದ್ ಸುರು ಸುರು ಬತ್ತಿ ಹಚ್ಕೋತೀನಿ. ಹ್ಮ್ ಹ್ಮ್ ಆತ್ ತಗೋ ಹಚ್ಕೋ. ಮೇರೆ ತುಮಾರೆ ಸಬ್ಕೆ ಲಿಯೇ ಹ್ಯಾಪಿ ದಿವಾಲಿ, ಸಾರೆ ಸಿತಾರೆ ಉಸ್ಕೆ ಲಿಯೇ ಹ್ಯಾಪಿ ದಿವಾಲಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮದಿವ್ರಿಯಪ್ಪ. ನೆಗಡಿ ಭಾಳ ಅಂದ್ರೆ ಭಾಳ ಆಗಿತ್ರಿ, ಅದಕ್ಕೆ ವಿಡಿಯೋ ಮಾಡಿಲ್ಲ. ಒಂದು ವಾರ ಆಯ್ತ್ರಿ ನಮ್ಮ ಕಡೆಗೆ ಬಿಸಿಲು ನೋಡಿ. ನಿಮ್ಮ ಕಡೆಗೂ ಹಿಂಗೆ ಏನ್ರಿ? ಜಿಟಿ ಜಿಟಿ ಮಳೆ ಹಿಡ್ಕೊಂಡ್ಬಿಟ್ಟೈತ್ರಿ ಅಪ್ಪ. ಥಂಡಿ ಗಾಳಿಗೆ ನೆಗಡಿ, ಗಂಟ್ಲು ನೋವು, ಕೆಮ್ಮು ಎಲ್ಲ ಬರತಾವು. ಎಲ್ಲರೂ ಒಂದು ಸ್ವಲ್ಪ ಸ್ವೆಟರ್ ಹಾಕೊಂಡು ಬೆಚ್ಚಗಿರ್ರಿ, ಆದಷ್ಟು ಬಿಸಿ ನೀರು ಕುಡೀರಿ. ಆಯ್ತ್ರಿ ಅಪ್ಪ, ಬರ್ರಿ ಹೊರಗೆ ಪಟಾಕಿ ಹಚ್ಚಕ್ ಹೋಗೋ. ನೋಡ್ರಿ ಅಲ್ಲಿ ನಮ್ಮ ರಾಜು ಪಟಾಕಿ ಎಷ್ಟಕ್ಕೊಂಡ್ ತಗೊಂಡ್ ಬಂದಿದ್ದಾನೆ. ದೊಡ್ಡ ದೊಡ್ಡ ಪಟಾಕಿ ರೀ ಅವು, ಲಕ್ಷ್ಮಿ ಪಟಾಕಿ, ಬಾಂಬು ಮತ್ತು ಗುಂಡ ಹಿಡ್ಕೊಂಡು ಬಂದಿದ್ದ ಅಲ್ರಿ, ಬಾನ ಟುಸ್ ಅನ್ನೋದು. ಅದು ಏನಂತೀರಿ ಅದ ಕಾಮೆಂಟ್ ಮೂಲಕ ತಿಳಿಸ್ರಿ ನನಗೆ. ಮತ್ತು ಭೂಚಕ್ರ, ಮಂಡಕ್ಕಿ ಇವೆಲ್ಲ ಇದಾರಿ. ಅದಕ್ಕೆ ಈಗ ಹೊರಗೆ ಹೋಗಿ ದೀಪ ಬೆಳಗ್ಗೆ ಪಟಾಕಿ ಹಚ್ತಿ ಬರ್ರಿ ಹೋಗೋಣ. ಎಲ್ಲರಿಗೂ ಇನ್ನೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ಕಷ್ಟಗಳೆಂಬ ಕತ್ತಲೆ ಕಳೆದು ಎಲ್ಲರ ಜೀವನದಲ್ಲಿ ಬೆಳಕೆಂಬ ಸುಖ, ಶಾಂತಿ, ಸಂತೋಷ, ಸಮೃದ್ಧಿ ನೆಲೆಯಾಗಲಿ. ಎಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗ ಒಂದ ಒಂದ ಲೈಕ್ ಕೊಡ್ರಿ ಅಂತ ಹೇಳ್ತಾ ಬರ್ರಿ ವಿಡಿಯೋನ ಮುಂದುವರ್ಸೋಣ. ಎಲ್ಲ ಕಡೆ ದೀಪ ಇಟ್ಟು ಹಚ್ಚಿದಾತೆ. ನಮ್ಮ ಮನೆ ಅಂಗಳ ನೋಡವ, ಹ್ಮ್ ಮಿರಿ ಮಿರಿ ಮಿಂಚಾತೈತಿ ಈ ವರ್ಷ. ಈ ವರ್ಷ ನನ್ನ ಮಗ ಇರೋದಕ್ಕೆ ದೀಪಾವಳಿ ಹಬ್ಬ ಅನ್ಸತೈತಿ ನೋಡವ. ಹ್ಮ್ ಹೋದ ವರ್ಷ ಪಾಪ ಅವ್ನ ಇಲ್ದಾಗ ಮಾಡಿದ್ವಿ. ಈ ವರ್ಷ ಈ ಹಬ್ಬಕ್ಕ ಒಂದ್ ಕಳೆ ಬಂದಂಗ ಆಗೈತೆ ಅಲ್ಲ ಗಂಗಾ? ಹ್ಞೂ ಹೌದ್ರಿ ಅತ್ತೆ.
ಹ್ಮ್ ಆತ ನಿಮ್ ದೀಪ ಅದು ಹಚ್ಚೋದು, ಪಟಾಕಿ ಹಚ್ಚೋನೇನಮ್ಮ?
ಹ್ಞೂ ಹಚ್ಚಪ್ಪ, ದೀಪ ಅದು ಹಚ್ಚೋದೆಲ್ಲ ಆಗೈತೆ, ಪಟಾಕಿ ಹಚ್ಚವನ್ ಅವು ಅಷ್ಟು ಅಷ್ಟೇ ಈಗ.
ಹ್ಞೂ ಅಮ್ಮ, ಹಚ್ಚೋದಕ್ಕ ತಂದಿರೋದು ಯಾಕ?
ಅಯ್ಯಯ್ಯವ್ವ, ಅಷ್ಟಕ್ಕೊಂದು ಪಟಾಕಿ ಯಾಕೆ ತರಕ್ ಹೋಗಿದ್ದೆಪ್ಪ? ನಾನ್ ಮುಂದಿನ ವರ್ಷಕ್ಕೂ ಸೇರ್ಸಿನ ತಂದಿಟ್ಟೆ ಅನ್ನತೀನಿ, ನೀನ್ ನೋಡಿದ್ರೆ ಈ ವರ್ಷನ ಖಾಲಿ ಮಾಡಕ್ ತಗೊಂಡ್ ಬಂದಂಗಿದೆ. ಏ ಬೇಡಪ್ಪ, ಸುಮ್ಮನೆ ಹಿಂಗ್ ಹಚ್ಚಿದ್ರೆ ಹಂಗ್ ಡಮ್ ಅಂದ್ ಖಾಲಿ ಆಗ್ಬಿಡ್ತಾವು. ಅಷ್ಟಕ್ಕ ಯಾಕೆ ಖಾಲಿ ಮಾಡ್ಬೇಕು? ಅಷ್ಟಕ್ಕೊಂದು ದುಡ್ಡು ಕೊಡ್ತಂದು ಬೇಡ, ಮುಂದಿನ ವರ್ಷ ಬರ್ತಾವು. ಒಂದ್ ಬಾಕ್ಸ್ ಒಳಗೆ ಹುಲ್ಲು ಹಾಕಿ ಆ ಪಟಾಕಿ ಎಲ್ಲ ಹಾಕಿಟ್ರೆ ಹೆಂಗ? ಹಂಗ್ ಮಾಡೋಣ ತಗೋ.
ಅದಕ್ಕ ನೋಡ್ಲೆ ನಿನ್ ಬುದ್ಧಿ ಇಲ್ಲ ಅನ್ನೋದು.
ಯಾಕ, ನಾನೇನ್ ಮಾಡಿದ್ನಿ?
ಏನ್ ಮಾಡಿಲ್ಲ, ಮತ್ತ ದೀಪಾವಳಿ ಹಬ್ಬದಾಗ ಸಾವಿರ ಸಾವಿರ ಗಟ್ಲೆ ಬಾಕ್ಸ್ಗಳು ತಂದು ಯಾಕೆ ಪಟಾಕಿ ಹಚ್ತಾರ? ಹ್ಮ್ ಹಬ್ಬನ ಪಟಾಕಿ ಹಚ್ಚೋದು, ಅದ್ರಾಗ ಬಾಕ್ಸ್ ಒಳಗ್ ಹಾಕಿ ಬಚ್ಚಿಡ್ತೀಯ ಅನ್ನತಿ ಮತ್ತೆ.
ಅಯ್ಯಯ್ಯ, ನಾನೇನು ಅಷ್ಟು ಹಾಕಿಡೋಣ ಅನ್ನತೀನಿ. ಅಷ್ಟಕ್ಕೊಂದು ಯಾಕೆ ಹೊಡೆಯೋದು? ಒಂದ್ ಸ್ವಲ್ಪ ಹಚ್ಚಿ ಉಳ್ದಿರೋ ಹಾಕಿಟ್ರೆ ಮುಂದಿನ ವರ್ಷ ಹೊಡ್ಯಾಕ್ ಬರ್ತೈತೆ ಅಂತ ನಾನು ಹೇಳತ್ತೀನಿ.
ಅಯ್ಯೋ ಅಮ್ಮ ಅಮ್ಮ, ಮುಂದಿನ ವರ್ಷ ಹಬ್ಬಕ್ ಮತ್ತ ಅಂದ್ರ ಆಗ್ತೈತ್ ತಗೊಳಮ್ಮ. ಅವು ಬಾಕ್ಸ್ ಒಳಗ ಹಾಕಿಟ್ರ ಡೇಟ್ ಬಾರ್ ಆಗಿ ಎಲ್ಲ ತಣ್ಣಗ್ ಆಗೋಗ್ಬಿಡ್ತಾವ, ಹಚ್ಚಾಕು ಬರೋದಿಲ್ಲ ಏನಿಲ್ಲ, ಸುಮ್ನೆ ಮತ್ತಿಟ್ಟು ಬಿಸಾಕ್ದಂಗ ಆಕೇತೆ.
ಹೌದೇನಪ್ಪ, ಏನೇನೋಪ್ಪ ಗೊತ್ತಿದ್ದಿಲ್ಲ ನನಗ. ಹಂಗೂ ಇಡಾಕ್ ಬರ್ತೈತೇನೋ ಅಂತ ಮಾಡಿದ್ನಿ. ಮತ್ತೆ ಮುಂದಿನ ವರ್ಷ ಮತ್ತೆ ಪಟಾಕಿಗೆ ಯಾಕೆ ದುಡ್ಡು ಹಾಕೋದು, ಇರ್ಲಿ ತಗೊಳ್ರಿ. ಮತ್ತೆ ಇಟ್ರು ಅದು ತಣ್ಣಗಾಗಿ ಡೇಟ್ ಬಾರ್ ಹಾಕ್ದಾವಂದ್ರ ಯಾಕೆ ಇಡೋದು, ಉಷ್ಟು ಹಚ್ಚಿ ಖಾಲಿ ಮಾಡ್ರಿ. ಅಲ್ಲಿ ನೋಡಪ್ಪಯ್ಯ, ಅವು ಅಂತ ಪಟಾಕಿನೇ ತಂದಿದಿ?
ಯಾವ ರಾಕೆಟ್ ಪಟಾಕಿ? ಹ್ಞೂನಮ್ಮ, ಅವು ತಗೊಂಡ್ ಬಂದಿನಿ. ಲಕ್ಷ್ಮಿ ಪಟಾಕಿ, ಭೂಚಕ್ರ, ಆ, ಮತ್ತೆ ಇವು ಸುರ್ಸುರ್ ಬತ್ತಿ, ಹುಡುಗರಿಗೆ ಆಟ ಆಡಕ್ ಅವು ಇವಾಗ ಬರತ ನೋಡು, ಚಟ್ ಚಟ್ ಅನ್ನೋದು ಸಣ್ಣ ಸಣ್ಣ ಪಟಾಕಿ. ಹ್ಮ್, ಅವು ಮತ್ತೆ ಮಂಡಕ್ಕಿ ಎಲ್ಲಾ ಇದಾವ್. ಆತಾತ, ಒಂದ್ ದೀಪ ಕೊಡ್ತೀರಿ ನನ್ಗ? ಇಲ್ಲಿ ಸೈಡಿಗಿಟ್ಟ ದೀಪ ಕಚ್ಚಿ ಹಚ್ಚಿ ಇಲ್ಲ ಹಚ್ಬಿಡೋಣ್ರಿ. ಮೊದ್ಲು ಭೂಚಕ್ರ ಹಚ್ಚೋಣ.
ಹ್ಞೂ ಹಚ್ಚಪ್ಪಯ್ಯ. ದೀಪ ಯಾಕ್ ಬೇಕು? ಇವನ್ ಕೈಯಾಗಿರೋದು ಸುರ್ಸುರು ಬತ್ತಿ ಇಲ್ಲ, ಅದ್ರಾಗ ಹಚ್ಚಿದ್ರ ಆಗ್ತೈತೆ ತಗೋ. ನೋಡೋದು ಮುಂಜಾನೆಂದ ಅದೆಷ್ಟು ಸುರ್ಸುರು ಬತ್ತಿ ಬಾಕ್ಸ್ ಖಾಲಿ ಮಾಡೋದನ್ನ ಏನೋ ರಾಜ್ಕುಮಾರ ಮೊಮ್ಮಗನೇ. ಹ್ಮ್ ಬರೋದು ತಗೊಳೋದು ಎಲ್ಲ ಖಾಲಿ ಮಾಡೋದು. ಎಷ್ಟು ಖಾಲಿ ಮಾಡಿದೆ ಅಪ್ಪ? ಹ್ಮ್ ನಾವು ಕೈಯಾಗ ಹಿಡ್ಕೊಂಡು ಒಂದೊಂದು ಫೋಟೋ ಗಿಟೋ ತಕೋತಿದ್ವಿ. ದೀಪಾವಳಿ ಹಬ್ಬ ಐತೆ, ನನ್ನ ಮಗನ ಫೋನಾಗ ಒಂದೊಂದು ಫೋಟೋ ಇರ್ತಿದ್ವು ನೆನ್ಪಿಗೆ.
ಪಟಾಕಿ ಎಲ್ಲೆಲ್ಲಿ ಒಳಗ ಇದಾವು?
ಒಳಗಿಲ್ಲ, ಒಂದ್ ಅರ್ಧ ಬಾಕ್ಸ್ ಇಲ್ಲಿ ಕಟ್ಟೆ ಮ್ಯಾಗ ತಂದಿಟ್ಟಿನಿ ನೋಡಿ, ಅಡಿಗಿಟ್ಟಿನಿ. ಅವ್ನ ಕೈಯಾಗಿಂದ ಇಸ್ಕೋ ಅದು ಸುರ್ಸುರು ಬತ್ತಿ ಇಸ್ಕೊಂಡು ಯಾವ್ಯಾವ ಬೇಕು ನೋಡ್ ಬಾಕ್ಸ್ ಅವು, ಭೂಚಕ್ರ, ಮಂಡಕ್ಕಿ ಯಾವ್ಯಾವ ಇಲ್ಲಿ ತಂದಿಟ್ಟಿನಿ ನೋಡಪ್ಪ. ಮತ್ತು ಉಷ್ಟು ಎಲ್ಲಿ ಈ ಕಡೆಗೆ ತಗೊಂಡ್ ಬಂದಿದ್ರೆ ಆಗೋದು. ಎಲ್ಲಾ ಕಡೆಗೆ ದೀಪ ಮತ್ತು ಅವು ಇವು ಕಿಡಿ ಸಿಡಿತಾವು. ಮತ್ತು ಒಂದ್ ಕಿಡಿ ಸಿಡಿತಂದ್ರ ಢಾಮ್ ಡೂಮ್ ಢಾಮ್ ಡೂಮ್ ಅಂದ ಎಲ್ಲ ಅಷ್ಟು ಇದಾಗ್ಬಿಡ್ತಾವ. ಅದಕ್ಕೆ ಅಲ್ಲಿಟ್ಟಿನಿ. ಏ, ಗುಂಡ, ಅದ್ರಾಗ ಒಂದು ಇವು ಭೂಚಕ್ರದ ಬಾಕ್ಸ್ ತಗೊಂಡ್ ಬಾ ಹೋಗಪ್ಪ. ಹ್ಞೂ ಆಯ್ತಜ್ಜಿ. ಏ ಪಟ ಪಟ ಪಟಾಕಿ ಪಟಾಕಿ ಪಟಾಕಿ, ನಗುವಿನ ಚಟಾಕಿ ಚಟಾಕಿ ಚಟಾಕಿ. ಏ ಅಪ್ಪ ಅಪ್ಪ, ನಾನ್ ಹಚ್ತೀನಿ. ಇವನಂತ ಇವನ್ ಬರೇ ಅದಿಕ್ ಪ್ರಸಂಗನ ಮಾಡಕ್ ಹೋಗ್ತಾನ ನೋಡ್ರಿ. ಕೊಡ್ಬೇಡ್ರಿ ಅವನಿಗೆ ಕೈಯಾಗ, ನೀವು ಹಚ್ಚ್ರಿ ಅದ. ಈಗ ನೋಡ್, ಪುಟ್ಟಿ ಕೈಯಾಗಿಂದ ಎಷ್ಟ್ ಜಲ್ದಿ ಸುರ್ಸುರು ಬತ್ತಿ ಇಸ್ಕೊಂಡ ನೋಡಿ ಅವನು. ಅದಕ್ಕ ಅನಸ್ತೈತೆ ಅದ. ಹಚ್ಚ ಕೊಡ್ಬೇಡಪ್ಪ ಅವನಿಗೆ. ಹ್ಮ್ ಮತ್ತ ಅದು ಒಂದೊಂದ್ ಬ್ಲಾಸ್ಟ್ ಆಗ್ತಾವ. ನೀನೇ ಕೈಯಾಗ ಹಿಡ್ಕೊಂಡಿ ಕೆಳಗ್ ನೆಲದಾಗಿ ಟಚ್ ಅದನ್ನ.
ಇಲ್ಲ ತಗೊಳಮ್ಮ, ಅವನೇನ್ ಹಚ್ಚಾಕ್ ಬರತಿಲ್ಲ, ಸುಮ್ನೆ ಕೈಯಾಗ ಹಿಡ್ಕೊಂಡಿದ್ದಾನಷ್ಟ. ಆತ ತಡಿ, ನೆಲ್ದಾಗ ಇಟ್ಟು ಹಚ್ತೀನಿ. ಗುಂಡಾ, ಪುಟ್ಟಿ, ನೀವ್ ಒಂದ್ ಸ್ವಲ್ಪ ಹಿಂದಕ್ ಸರೀರಿ.
ಇನ್ನೂ ಸ್ವಲ್ಪ ಹಿಂದಕ್ ಸರಿಯಪ್ಪಯ್ಯ, ಎಷ್ಟು ಮುಂದಕ್ಕೆ ಹೋಗಿ ನಿಂತ್ಕೊಂಡಿದ್ದ ನೋಡಿ. ಅದ ಅದ ಹಚ್ತದ ಡಮ್ ಅಂತೈತೆ. ಗುಂಡ, ಹಿಂದಕ್ ಸರಿ. ಏ ಅಜ್ಜಿ, ಡಮ್ ಅನ್ನಕ್ ಪಟಾಕಿ ಏನದ? ಭೂಚಕ್ರ ತಿರುಗ್ತೈತೆ ಅಷ್ಟೇ ಅದ. ಏ ಹೂ, ಏ ಡಿಂಗಿ ಚಕ ಡಿಂಗಿ ಚಕ ಡಿಂಗಿ ಚಕ, ಹೇ ಹೇ ಹೇ. ಹ್ಮ್ ಏ ಹೂ, ಬಾಳ್ ಮಜಾ ಬರತೈತೆ. ಅಪ್ಪ ಅಪ್ಪ, ಇನ್ನೊಂದ್ ಭೂಚಕ್ರ ಮತ್ತೆ ಎರಡು ಮಂಡಕ್ಕಿ ಹಚ್ಚು. ಪುಟ್ಟಿ ಬಾಜಿಗೇನು. ಏ ಪಟ ಪಟ ಪಟಾಕಿ ಪಟಾಕಿ ಪಟಾಕಿ, ನಗುವಿನ ಚಟಾಕಿ ಚಟಾಕಿ ಚಟಾಕಿ, ದೀಪಾವಳಿ ದೀಪಾವಳಿ ಎಲ್ಲೆಲ್ಲೋ ಲೀಲಾವಳಿ, ಅಳಿಯ ಮಗನಾದನು ಮಗನು ಅಳಿಯ. ಹ್ಮ್.
ಹ್ಮ್ ಮಗನು ಹಳೆಯ ಅದನು, ಮತ್ತೇನೇನ್ ಆಡ್ತೀನಿ ನೋಡು, ಎಲ್ಲ ತಪ್ಪ ತಪ್ಪ ಹಾಡ್ಕೊಂತ. ಪುಟ್ಟಿ, ಹೋಗ್ ನೀನು.
ಹ್ಮ್ ಅಲ್ಲೊಂದ್ ಮಂಡಕ್ಕಿ, ಇಲ್ಲೊಂದ್ ಮಂಡಕ್ಕಿ, ಮಧ್ಯ ರಾಕೆಟ್ ಪಟಾಕಿ, ಅಲ್ಲೊಂದ್ ಭೂಚಕ್ರ ಇಷ್ಟಿಟ್ಟಿನಿ. ಯಾರು ಹಚ್ತೀರಿ ಈಗ?
ಏ, ನಾನ್ ಹಚ್ತೀನಪ್ಪ. ಏನ್ ಹಚ್ತಿ? ಬ್ಯಾಡಪ್ಪಯ್ಯ, ಇನ್ನು ಸಣ್ಣವದೇ ಅದು, ಯಾವ ಕಡೆಗೆ ಹಚ್ಬೇಕು ಏನ್ ಗೊತ್ತಾಗೋದಿಲ್ಲ ನಿನ್ಗ. ಬ್ಯಾಡ್ಗಪ್ಪಿರ್. ರಾಜು, ನೀನ ಹಚ್ಬಿಡ್. ಕೈಯಾಗ ಸುರ್ ಸುರ್ ಬತ್ತಿ ಹಿಡ್ಕೊಂಡು ಉಷ್ಟು ನೀನ ಹಚ್ಬಿಡಪ್ಪಯ್ಯ, ಅವ್ನ ಕೈಯಾಗ ಅದು ಕೊಡಕ್ ಹೋಗ್ಬೇಡ. ಹಚ್ಚ ಹೇಳ್ತೀನಿ. ಏ, ರಾಕೆಟ್ ಪಟಾಕಿ ಹೋಗ್ತೈತೆ ಹೋಗ್ತೈತೆ. ಏ ಹೂ. ಪುಟ್ಟಿ ಪುಟ್ಟಿ, ಅಲ್ಲೋಡು. ಹ್ಮ್.